ನೋಡ್ರಿ ತಡ್ಪಲ ಎಲ್ಲ ಕಟ್ ಆಗತೈತಿ ಈಗ. ಇದು ಹೊಡ್ಕೊಂಡು ಹೊಡ್ಕೊಂಡು ಪೂರ ಲೂಸ್ ಆಗಿಬಿಟ್ಟೈತಿ. ಅದಕ್ಕೆ ಇದನ್ನ ಒಂದು ಸ್ವಲ್ಪ ಟೈಟ್ ಕಟ್ಕೊಂಡು ಹೋದ್ರಾತು. ಇಲ್ಲಿಂದ ಕಟ್ತೇನೆ ಈಗ. ಮೊದ್ಲು ಮಳೆ ಒಂದು ಬರತೈತಿ. ಫೈನಲ್ ಆಗಿ ಗಾಡಿ ಖಾಲಿ ಮಾಡಕ್ಕೆ ಚಾಲೂ ಮಾಡಿದ್ರಿ ಈಗ ಇವ್ರು. ಮಡಾನ ಖಾಲಿ ಮಾಡ್ಕೊಂಡು ಹೋದ್ರಾತು ಇಲ್ಲಿಂದ. ನೋಡೋಣ ಇನ್ನೂ ಎಷ್ಟೊತ್ತಾಕತಿ ಏನ. ಇವ್ರಿಗೆ ಗೊತ್ತಿಲ್ಲಾರ್ದ್ರ ಬಂದಾರ, ಹೊಸ ಹುಡುಗರು ಬಂದಾರ ಇವತ್ತು ಖಾಲಿ ಮಾಡಕ್ಕೆ. ಎಂಟ್ರಿ ಮಾಡತ್ತಾರ. ಕಬ್ಬು ನೋಡ್ರಿ ಹೆಂಗೆ ಖಾಲಿ ಮಾಡ್ತಾರೆ ಇಲ್ಲಿ ಇವ್ರು. ಪೂರ ಕಬ್ಬು ಇಲ್ಲೇ ಖಾಲಿ ಆಕೈತಿ ಅಷ್ಟು.
ಗಾಡಿನೇ ಟಪ್ ಐತಂದ್ರೆ ಏನ್ ಮಾಡ್ತೀವಿ ಮತ್ತೆ?
ಹ್ಞೂ Welcome back to my channel. ಇವತ್ತು ಎರಡನೇ ತಾರೀಕು ಸೀದಾ ಕಂಪ್ನಿಗೆ ಬಂದೀವಿ. ಮೊನ್ನೆ ಶನಿವಾರನ ಪಾಳೆ ಹಚ್ಚಿ ಹೋಗಿದ್ದೆ, ನಂದ ಒಂದನೇ ಪಾಳೆ ಇತ್ತು. ಅದಕ್ಕೆ ಈಗ ಬಂದ ಕೂಡಲೇ ಲೋಡಿಂಗ್ ಹೇಳ್ಯಾರ ಬಿಜಾಪುರಕ್ಕೆ ಎರಡು ಪಾಯಿಂಟ್ ಅಂತೇಳಿ. ಗಾಡಿ ಹಚ್ಚೋನು, ಗಾಡಿ ಹಚ್ಚಿ ಲೋಡ್ ಮಾಡೋನಿಗೆ. ಗಾಡಿ ಲೋಡ್ ಮಾಡಾಕತ್ತಾರ ಬಿಜಾಪುರಕ್ಕೆ.
ಗಾಂವ್ ಆಗುದಿಲ್ಲ ಅದ.
ಅಡ್ಡ ಒನ್ಯಾಕ ಒಂದೊಂದು ಒಂದೊಂದು ಇಡ್ಬೇಕಿತ್ತು ಅವ್ನ ನಜರು. ಸುದೀಪ್ ಅನ್ನಾರ ಮಾತು ಕೇಳಿ ಹಿಂಗೆ ಮಾಡ್ತಾನೆ ನೋಡ. ಓ ಅಗ್ರ ಹೌದಿಲ್ಲ ನಜೀರ? ಬರ್ಬರ್ತಾ ಹಾಪ್ ಆಗೈತೆ ಹುಡುಗದ. ಪೂರ ಗಾಡಿ ಲೋಡ್ ಆತ. ಹಗ್ಗ ಹಾಕಿ ಇಲ್ಲಿ ಸೈಡ್ ಹಾಕೀವಿ. ಇನ್ನೂ ತಾಡ್ಪಾಲ್ ಹಾಕ್ಬೇಕು. ನೋಡೋಣ, ಪಾರ್ಟಿ ಖಾಲಿ ಮಾಡ್ತೀನಿ ಅಂದ್ರೆ ಇವತ್ತು ಹೋದ್ರಾತ, ಇಲ್ಲಿ ಕಂದ್ರೆ ಮತ್ತೆ ನಾಳೆ ಹೋಗ್ಬೇಕು. ಹೇಳಕ್ಕೆ ಬರಂಗಿಲ್ಲ, ಬೆಳಗ್ಗೆ ಬೆಳಗ್ಗೆನ ಲೋಡ್ ಆಗೈತೆ ಅಂದ್ರೆ ಖಾಲಿನೂ ಮಾಡ್ಬೋದು. ಹಗ್ಗ ತಾಡ್ಪಾಲ್ ಎಲ್ಲ ಹಾಕೀನಿ ಪೂರ. ಇನ್ನೂ ಬಿಲ್ ಬಂದಿಲ್ಲ. ಬಿಲ್ ಬಂದ್ಮ್ಯಾಗ ಪಾರ್ಟಿ ಫೋನ್ ಹಚ್ಬೇಕು. ಎರಡು ಕಡೆ ಇಳಿಸೋದು ಇದು ಬಿಜಾಪುರ. ಬಿಜಾಪುರದಾಗ ಎರಡು ಕಡೆ. ಪೂರ ಗಾಡಿ ಒಂದು ಕಡೆ ಖಾಲಿ ಆಕೈತಿ, ಬರೀ ಎರಡು ಚೀಲ ಅದಾವು, ಆ ಒಂದು ಕಡೆ ಇಳಿಸ್ಬೇಕು. ನೋಡೋಣ ಏನಂತಾರೆ ಪಾರ್ಟಿ. ಈಗ ಎರಡು ಗಂಟೆ ಆತ. ಹೋಗ್ಬೇಕಂದ್ರೆ ಇನ್ನು ಒಂದು ಐದು ತಾಸರ ಬೇಕು, ಏಳು ಗಂಟೆ ಆಕೈತಿ. ಅದಕ್ಕೆ ನಾಳೆ ಬೆಳಿಗ್ಗೆ ಬಿಟ್ರಾತ. ಪಾರ್ಟಿ ಫೋನ್ ಹಚ್ಚಿ ಕೇಳೋಣ. ಫೈನಲ್ ಆಗಿ ಬಿಲ್ ಫೈನಲ್ ಆಗಿ ಬಿಲ್ ಗಿಲ್ಲದು ಎಲ್ಲ ಬಂತ. ಡೀಸೆಲ್ ಹಾಕ್ಸ್ಕೊಂಡು ಈಗ ಸೀದಾ ಮನೆಗೆ ಹೊಂಟೇನಿ. ನಾಳೆ ಖಾಲಿ ಮಾಡ್ತೇನೆ ಅಂದಾರ ಅವ್ರ ಪಾರ್ಟಿ, ಎರಡು ಪಾರ್ಟಿ. ಅದಕ್ಕೆ ಸೀದಾ ಈಗ ಮನೆಗೆ ಹೋಗೋಣ. ಮತ್ತೆ ನಾಳೆ ಇದೇ ವಿಡಿಯೋ ನಾಳೆ ಕಂಟಿನ್ಯೂ ಮಾಡ್ತೀನಿ. ಮತ್ತೆ ನಾಳೆ ಲಗ್ನ ಸಿಗೋಣಂತ. ಅಲ್ಲಿವರೆಗೂ ಎಲ್ಲರಿಗೂ bye. Welcome back to my channel. ನಿನ್ನೆನ ನಮ್ಮ ಗಾಡಿ ಲೋಡ್ ಆಗೈತಿ ಬಿಜಾಪುರಕ್ಕೆ ಎರಡು ಪಾಯಿಂಟ್. ಈಗ ಖಾಲಿ ಮಾಡಕ್ಕೆ ಹೊಂಟೇನಿ. ಕರೆಕ್ಟ್ ಈಗ ಮೂರು ಗಂಟೆಗೆ ಟೈಮ್. ಹೋಗುನ್ ಬರ್ರಿ ಈಗ.
ಕರೆಕ್ಟ್ ಮೂರು ಹದಿನೈದು ಆಗೈತಿ. ಮಳೆ ಸ್ಟಾರ್ಟ್ ಆಗೈತಿ ನೋಡ್ರಿ ಹುಬ್ಳ್ಯಾಗ. ಮತ್ತೆ ನಿನ್ನೆಯಿಂದ ಬರತೈತಿ, ಈಗ ಬರತೈತಿ ಸ್ವಲ್ಪ ಸ್ವಲ್ಪ ಸಣ್ಣಗ. ಮಳೆ ಮಾತ್ರ ಪದ್ಧತಿ ಬರತೈತಿ, ಗಾಡಿನ ಓಡಾತಿಲ್ಲ. ಈಗ ಎಲ್ಲದನಪ್ಪ ಅಂದ್ರೆ ನರಗುಂದಾಗದೇನಿ. ಕರೆಕ್ಟ್ ಈಗ ಟೈಮ್ ನಾಲ್ಕೂವರೆ ಆಗೈತಿ. ಯಾಕಂದ್ರೆ ತಾಡ್ಪಾಲ್ ಒಂದು ಸ್ವಲ್ಪ ಲೂಸ್ ಆಗೈತಿ, ಅದಕ್ಕೆ ಅದನ್ನು ಬರೋಬ್ಬರಿ ಕಟ್ಕೊಂಡು ಹೋಗೋನಿ. ನೋಡ್ರಿ ಇಲ್ಲಿ ತಾಡ್ಪಾಲ ಎಲ್ಲ ಕಟ್ ಆಗತೈತಿ ಈಗ, ಇದು ಹೊಡ್ಕೊಂಡು ಹೊಡ್ಕೊಂಡು ಪೂರಾ ಲೂಸ್ ಆಗಿಬಿಟ್ಟೈತಿ. ಅದಕ್ಕೆ ಇದನ್ನ ಒಂದು ಸ್ವಲ್ಪ ಟೈಟ್ ಕಟ್ಕೊಂಡು ಹೋದ್ರಾತು. ಇಲ್ಲಿಂದ ಕಟ್ತೇನೆ ಈಗ. ಮೊದ್ಲು ಮಳೆ ಒಂದು ಬರತೈತಿ. ಹಿಂಗೆ ಕಟ್ಟಿದೆ, ಯಾಕಂದ್ರೆ ಇದು ಇಲ್ಲಿ ಹೊಡ್ತಿತ್ತು ಭಾಳ. ಅದ್ರ ಸಂಬಂಧ ಆ ಕಡೆ ಐತಿ, ಆ ಕಡೆ ಹೊಡ್ಕೊಳತೈತಿ. ಅದೇನು ಅಷ್ಟಿಲ್ಲ, ನಡಿತೈತಿ. ಇದು ಲೂಜಾಗೈತಿ ಪೂರ. ನೋಡೋಣ ಏನಾಕೈತಿ. ಫೈನಲ್ ಆಗಿ ನಾನೀಗ ಕೋಲಾರ ರೀಚ್ ಆದೆ. ಇಲ್ಲೇ ಒಂದು ಕಪ್ ಚಾ ಗೀ ಕುಡಿದು ಬಿಡೋಣ ಈಗ. ಇಲ್ಲಿ ಚಾದ ಅಂಗಡಿ ಮಳೆ ಬಂದಿದ್ದ ಸಂಬಂಧ ಚಾಲು ಅದಾವು, ನಿಲ್ಲು. ಇಲ್ಲಿ ಒಂದು ಚಾಲು ಐತಿ, ಇಲ್ಲೇ ಹೋಗಿ ಚಾ ಕುಡಿದು ಬಂದ್ರ ಆತಿಗೆ. ಅಲ್ಲಿ ಮಠ ಗಾಡಿ ಇಲ್ಲೇ ಸೈಡ್ ಹಾಕೋನು. ಈಗ ಎಲ್ಲಿದೇನಪ್ಪ ಅಂದ್ರೆ ಕೋಲಾರದಾಗ. ಇಲ್ಲೇ ಒಂದು ಚಾ ಗೀ ಕುಡಿದು ಈಗ ಬಿಡಾತೇನೆ. ಮತ್ತೆ ಟೈಮಿಗೆ ಕರೆಕ್ಟ್ ಆರು ನಲ್ವತ್ತಾಗೈತಿ ಈಗ. ಸೀದಾ ಹೋಗುನು, ಯಾಕಂದ್ರೆ ಅಲ್ಲಿ ಪೊಲೀಸ್ರದ್ದು ಒಂದು ಕಿರಿಕಿರಿ ಐತಿ. ಎಂಟ್ರೆನ್ಸಿಗೆ ಬಂದಿರ್ತಾರ, ಬಿಜಾಪುರ ಎಂಟ್ರೆನ್ಸಿಗೆ. ಅದಕ್ಕೆ ಕರೆಕ್ಟ್ ಇನ್ನೂ ಇಪ್ಪತ್ತು ಇಪ್ಪತ್ತೆರಡು ಕಿಲೋಮೀಟ್ರ್ ಐತಿ ಬಿಜಾಪುರ. ಇಲ್ಲಿ ಹೊಸ ಟೋಲ್ ಆಗಿತ್ತು, ಅದು ಚಲೋ ಆಗೈತೆ ಅಂದಾರ ಮುಳವಾಡದಾಗ. ನೋಡೋಣ ಚಲೋ ಐತಿ ಏನು ಬಂದೈತು. ಇಲ್ಲೇ ಒಂದೇ ಕಿಲೋಮೀಟ್ರ್ ಐತಿ ಕರೆಕ್ಟ್, ಹೋಗಿ ನೋಡೋಣ ಬರ್ರಿ. ಇದು ಟೋಲ್ ಗೀಲ್ ಎಲ್ಲ ರೆಡಿ ಆಗಿತ್ತು. ರೆಡಿ ಆಗಿ ಒಂದು ವಾರ ಹದಿನೈದು ದಿನ ಆಗಿತ್ತು. ಏನು ಅಮೌಂಟ್ ಅದು ಕಟ್ ಆಗತ್ತಿದ್ದಿಲ್ಲ, ಮೊನ್ನೆಲಿಂದ ಏನೋ ಕಟ್ ಮಾಡತ್ತಾರಂತೆ. ಅದಕ್ಕೆ ನೋಡೋಣ ಏನು ಎಷ್ಟು ಐತಿ, ಏನು ಅಪ್ ಆ್ಯಂಡ್ ಡೌನ್ ಎಷ್ಟು ಐತಿ ಕೇಳೋಣ ಅವ್ರಿಗೆ. ಹೌದು, ಚಲೋ ಮಾಡ್ಯಾರ ಇದನ್ನ ಟೋಲ್. ಟೋಟಲ್ ಎಂಟು ಲೈನಿನ ಟೋಲ್ ಐತಿದೆ. ಇದ್ರ ಬರೀ ನಾಲ್ಕು ಲೈನ್ ಅಷ್ಟೇ ಚಲೋ ಮಾಡ್ಯಾರ, ಆ ಕಡೆ ಆಡಿ ಈ ಕಡೆ ಆಡೆ. ನೋಡೋಣ ಎಷ್ಟು ಅಮೌಂಟ್ ಐತಿ ಏನು ಕೇಳೋಣ ಅವ್ರಿಗೆ. ಬಿಜಾಪುರ ಟೋಲ್ ಭಾಳ ದೊಡ್ಡ ರೇಟಿಂದ ಆಗೈತಿ ಈಗ. ಟೋಟಲ್ ಅಪ್ ಆ್ಯಂಡ್ ಡೌನ್ ಎರಡು ನೂರ ಎಂಬತ್ತು, ಒಂದೂರ ನಲ್ವತ್ತು ಒಂದು ಸೈಡ್, ಒಂದೂರ ನಲ್ವತ್ತು ಒಂದು ಸೈಡ್ ಅಂತ ಇವ್ರದ್ದು ಎರಡು ನೂರ ಎಂಬತ್ತಂತೆ. ಅದಕ್ಕೆ ನಮ್ಮ ಕಂಪ್ನಿ ಟ್ರಾನ್ಸ್ಪೋರ್ಟ್ ಅವ್ರಿಗೆ ಹೇಳಿದೆ, ಅವ್ರ ತೊಗೊಂಬಾನಿ ಚೀಟಿ ಎರಡು ನೂರದೇನು ಐದುನೂರ್ದ ಅಲ್ಲಿ ತಮ್ಮ ಅಂತಂದ. ಅದಕ್ಕೆ ತೊಗೊಂಡು ಹೋಗ್ಬೇಕು ಈಗ ಅದನ್ನ. ಇದ ನೋಡ್ರಿ ಟೋಲ್ ಚೀಟಿ, ನೂರ ನಲ್ವತ್ತೊಂದು ಸೈಡ್ ಅಂತೆ.
ಫೈನಲ್ ಆಗಿ ನಾ ಬಿಜಾಪುರಕ್ಕೆ ರೀಚ್ ಆದೆ. ಬಿಜಾಪುರಕ್ಕೆ ರೀಚ್ ಆದ್ರೆ ಹಿಂಗೆ ಸೀದಾ ಹೋದ್ರೆ ಇದಕ್ಕೆ ಹೋಗತ್ತದ, ಗುಲ್ಬರ್ಗಕ್ಕೆ ಅದು ರೌಂಡ್ ಆಕೈತಿ. ಅದಕ್ಕಾಗಿ ಸಿಟಿ ಒಳಗೆ ಹಾಸೋಕ್ಕನಿ, ಯಾಕಂದ್ರೆ ಬೆಳಗ್ಗೆ ಪೊಲೀಸರದು ಯಾರು ಇರಂಗಿಲ್ಲ ಅದ್ರ ಸಂಬಂಧ. ಯಾಕಂದ್ರೆ ಬೆಳಿಗ್ಗೆ ಟ್ರಾಫಿಕ್ನೂ ಇರಂಗಿಲ್ಲ, ಅದ್ರ ಸಂಬಂಧ ಸೀದಾ ಸಿಟಿ ಒಳಗೆ ಹಾಸಿ ಹೋಗ್ಬಿಟ್ರೆ ಆತಿಗೆ. ಮತ್ತು ಹಂಗಾದ್ರೆ ಭಾಳ ರೌಂಡ್ ಆಕೈತಿ, ಒಂದು ನಾ ಒಂದು ಎರಡು ಮೂರು ಕಿಲೋಮೀಟ್ರ್ ರೌಂಡ್ ಆಕೈತಿ. ಅದಕ್ಕೆ ಸುಮ್ಮ ಹಿಂಗೆ ಹೋದ್ರೆ ಆತು ಅಂತೇಳಿ ಹೊಂಟೇನಿಗೆ. ಬಿಜಾಪುರ ಸಿಟಿ ಒಳಗೆ ಹೊಂಟೇನಿಗೆ. ಅಲ್ಲೇ ಮುಂದೆ ಹೋದ್ರೆ ಮೇನ್ ರೋಡ್ ಸಿಗ್ತೈತಿ, ಆ ಮೇನ್ ರೋಡ್ನ್ಯಾಗ ಹಾಸಿ ಹೋಗ್ಬೇಕು ನಾವು. ಯಾಕಂದ್ರೆ ಈಗ ಪೊಲೀಸರು ಇರಂಗಿಲ್ಲ, ಅದ್ರ ಸಂಬಂಧ ಇಲ್ಲಿ ಬಂದಂಗೆ. ಖಾಲಿ ಗಾಡಿ ಆದ್ರೆ ಬಿಡ್ತಾರ, ಮತ್ತು ರೋಡ್ ಹೈಟ್ ಇರ್ತೈತಲ್ಲ ಅದ್ರ ಸಂಬಂಧ ಮತ್ತೆ ಹಿಡಿದು ಇಳ್ದಾರ ಅಂತೇಳಿ. ಇಲ್ಲೇ ರೈಟ್ ಹೊಡಿಬೇಕು. ರೈಟ್ ಹೊಡೆದ್ರನ ಮೇನ್ ರೋಡ್. ಆ ಮೇನ್ ರೋಡಿಂದ ಸೀದಾ ಮತ್ತೆ ಲೆಫ್ಟ್ ಹೊಡಿಬೇಕು. ಮತ್ತೆ ಇಲ್ಲಿ ಲೆಫ್ಟ್, ಮತ್ತೆ ರೈಟ್ ಹೊಡಿಬೇಕು ಅಲ್ಲಿ. ಮತ್ತು ಈ ಸರ್ಕಲ್ನಾಗ ರೈಟ್, ಕನಕದಾಸ್ ಸರ್ಕಲ್ನಾಗ ರೈಟ್. ಹಿಂಗೆ ಸೀದಾ ಹೋದ್ರೆ ಎ ಪಿ ಎಮ್ ಸಿ ಕಡೆ ಹೋಗ್ತೀವಿ. ಈಗ ಎ ಪಿ ಎಮ್ ಸಿ ಹಿಂದೆ ಹಾಸಿ ಹೋಗ್ಬೇಕು, ಸೊಲ್ಲಾಪುರ ರೋಡಿಗೆ ಹೋಗಿ ಲೆಫ್ಟ್ ಹೊಡಿಬೇಕು. ಅಲ್ಲೇ ಹೋಗಿ ಸಿಗು ಈಗ ಅಂಗಡಿ ಕಡೆ. ಫೈನಲ್ ಆಗಿ ಅಂಗಡಿ ಕಡೆ ಬಂದೀನಿ, ಗಾಡಿಯಲ್ಲಿ ಹಚ್ಚೀನಿ, ಬಿಲ್ ಕೊಟ್ಟು ಬರಕ್ಕೆ ಹೋಗೋನವ್ರಿಗೆ. ಹತ್ತು ಗಂಟೆ ಆತು ಬಂದಿರ್ತಾರೆ ಈಗ, ನೋಡೋನು ಏನು ಮಾಡ್ತಾರೇನು. ಕರೆಕ್ಟ್ ಹನ್ನೊಂದು ಗಂಟೆ ಆತು, ಈಗ ಬಂದಾರ ಅವ್ರು ಖಾಲಿ ಮಾಡಕ್ಕೆ. ಗಾಡಿ ಹಚ್ಚನತ್ತಾರ, ಗಾಡಿ ಹಚ್ಚೋನು, ಗಾಡಿ ಹಚ್ಚಿ ಬಡಾನ ಖಾಲಿ ಮಾಡ್ಸೋನು ಈಗ ಅವ್ರ ಕೈಲಿ. ಫೈನಲ್ ಆಗಿ ಹಗ್ಗ ತಡಪಲೆಲ್ಲ ಹಚ್ಚೇನಿ, ಅವ್ರು ಬಂದಾರ ಅನ್ನಾರ ಮೂರು ಮಂದಿ ಖಾಲಿ ಮಾಡಕ್ಕೆ, ಅವರ ಖಾಲಿ ಮಾಡ್ತಾರೆ ಈಗ. ಫೈನಲ್ ಆಗಿ ಗಾಡಿ ಖಾಲಿ ಮಾಡಕ್ಕೆ ಚಾಲೂ ಮಾಡಿದ್ರು ಈಗ ಇವ್ರು. ಬಡಾನ ಖಾಲಿ ಮಾಡ್ಕೊಂಡು ಹೋದ್ರ ಇಲ್ಲಿಂದ. ನೋಡೋಣ ಇನ್ನೂ ಎಷ್ಟೊತ್ತಾಕತಿ ಏನ, ಇವ್ರಿಗೆ ಗೊತ್ತಿಲ್ಲಾರ್ದ್ರ ಬಂದಾರ, ಹೊಸ ಹುಡುಗರು ಬಂದಾರ ಇವತ್ತು ಖಾಲಿ ಮಾಡಕ್ಕೆ. ನಮ್ಮ ಗಾಡಿ ಮತ್ತು ಇಲ್ಲಿಂದರ ಲೋಡ್ ಆತೆ. ಮತ್ತು ಎಲ್ಲಿಗಪ್ಪ ಅಂದ್ರೆ ಇದು ಜಳಕಿಗೆ ಹೋಗ್ಬೇಕು, ಬಿಜಾಪುರಿಂದ ಜಳಕಿ ಜಳಕಿಗೆ ಹೋಗ್ಬೇಕಂತ ಹೇಳ್ಯಾರ. ಎರಡು ನೂರ ಅರವತ್ತೈದು ಪೀಸ್ ಚೇರ್. ಅದು ಇನ್ನೊಂದು ಪಾಯಿಂಟ್ ಸುಮುಖನವ್ರಿಗೆ ಅವ್ರಿಗೆ ಅದಕ್ಕೆ ಅಲ್ಲಿ ಗಾಡಿ ಹೋಗಂಗಿಲ್ಲ ಅಂತ ಅಂದಿದ್ದಕ್ಕೆ ಅವ್ರಿಗೆ ಇಲ್ಲೇ ಬಾ ಅಂತ ಹೇಳಿದೆ, ಅವರು ಇಲ್ಲೇ ಬಂದಾರ. ಒಂದು ತೊಗೊಂಡು ಹೋಕ್ಕಾರಿಗೆ ಪಾಪ ಅನ್ನಾರ ಅಲ್ಲಿ ಪೆನ್ ತರಕ್ಕೆ ಹೋಗ್ಯಾರ. ಇಲ್ಲಿಂದ ಜಳಕಿಗೆ ಹೋಗೋಣ ನಾವೀಗ. ನೋಡಿದ್ರಲ್ಲ ನಮ್ಮ ಗಾಡಿ ಇಲ್ಲೇ ಖಾಲಿಯಾಗಿ ಮತ್ತೆ ಇಲ್ಲೇ ಲೋಡ್ ಆತು ಇದ ಅಂಗಡಿಯಿಂದ. ಅವಾಗ ರಬಕವಿ ಕೊಟ್ಟಿದ್ರೆ, ಈಗ ಜಳಕಿಗೆ ಅಂತ ಹೇಳ್ಯಾರ ಶುಗರ್ ಫ್ಯಾಕ್ಟ್ರಿಗೆ, ಶಿವಶಂಕರ ಶುಗರ್ ಫ್ಯಾಕ್ಟ್ರಿ ಅಂತ ಹೇಳಿದಾರೆ. ಅಲ್ಲಿ ಹೋಗೋನು. ಅಲ್ಲಿ ಮೊದ್ಲು ಅವ್ರ ಶೋರೂಮ್ಗೆ ಹೋಗ್ಬೇಕು, ಅಲ್ಲಿ ಹಳೆ ಶೋರೂಮ್ ಮೊನ್ನೆ ಹೋಗಿದ್ವಲ್ಲ ಅದಕ್ಕೆ ಹೋಗ್ಬೇಕು. ಅಲ್ಲಿ ಹೋಗಿ ಮತ್ತೆ ಬಿಲ್ ತೊಗೋಬೇಕು, ಬಿಲ್ ತೊಗೊಂಡು ಇಬ್ಬರು ಹುಡುಗರು ಕರ್ಕೊಂಡು ಹೋಗ್ಬೇಕಂತ ಹೇಳ್ಯಾರ. ಆಯ್ತು ತೋರಿ ಸರ್ ಅಲ್ಲಿ ಬರ್ತೇನೆ ಅಂತ ಹೇಳ್ಯಾರ. ನಮಗೂ ಬಿಲ್ ಎಲ್ಲ ಪೂರ ರಿಸೀವ್ಡ್ ಅದು ಎಲ್ಲ ಮಾಡಿಕೊಟ್ಟಾರ. ಅವ್ರದ್ದು ಇನ್ನೊಂದು ಪಾಯಿಂಟಿ ಪಾರ್ಟಿದು ಇಲ್ಲೇ ಇತ್ತು, ಅವ್ರಿಗೆ ಇಲ್ಲೇ ಕರೆದು ಇಲ್ಲೇ ಕೊಟ್ಟೇನಿ. ಈಗ ಅವ್ರದ್ದು ಮಟ್ರಲ್ಲ ಹೋಗೋಣ ಈಗ ಸೀದಾ ಜಳಕಿಗೆ.
ಇದು ಆಫೀಸ್ ಒಳಗೆ ಹೋಗಿ ಗುಡ ಬಿಲ್ ತರಬೇಕೀಗ. ಹೋಗೋನು ಮೊದ್ಲೋಗಿ ಬಿಲ್ ತರೋಣ ಇಲ್ಲಿ ಒಳಗೆ ಹೋಗಿ. ಫೈನಲ್ ಆಗಿ ಇಲ್ಲಿ ಶೋರೂಮಿಗೆ ಬಂದು ಬಿಲ್ ತೊಗೊಂಡು ಸೀದಾ ಈಗ ಹೋಗ್ಬೇಕು. ಅವ್ರಿಬ್ರು ಹುಡುಗರು ಬರ್ತಾರೆ, ಹೊಳ್ಳಿ ಬಂದು ಇಲ್ಲೇ ಬಿಡ್ಬೇಕಂತ ಅವ್ರಿಗೆ. ಜಳಕಿ ಜಳಕಿ ದಾಟಿ ಹತ್ತು ಕಿಲೋಮೀಟ್ರ್ ಅಂದಾರ. ಹೋಗೋಣೀಗ.
ಏ, ಹಿಂಗೆ ಕಾಡ್ಸದ.
ಈಗ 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 ನೀವು ಹೊಂಟ್ರ ಅಂತೇಳಿ ಅವ್ರು ಎಲ್ಲೇ ಮಾಡೋದು ನೀ ಪಾಪ ಅವ್ರ,
ಕಾಡಿಸ್ಕೋತ ಹಂಗೆ.
ಹಾ.
ಹಾ, ಅಳಕ್ ಚಾಲೂ ಆದ್ರು ಅವ್ರು.
ಹೌದಲ್ಲ? ಹಾಂ, ನಾವು ಹೊಕ್ಕಿದ್ವಿ ಅಂತೇಳಿ
ಹ್ಮ್, ನಾವು ಹೊಂಟಿವಿ.
ಹಾ.
ನಿಮ್ದ ಲೇಟ್ ಆಕತ್ತೋ ಈಗ. ಅಲ್ಲಿ ಹೋಗಿ ಮ್ಯಾಗ ಖಾಲಿ ಆಗ್ಬೇಕು, ಖಾಲಿ ಆಮ್ಯಾಗ ನೀವು ನನಗೆ ಕೂಡ ಮತ್ತೆ ಹೊಳ್ಳಿ ಬರ್ಬೇಕು.
ಹ್ಮ್,
ನಾ ಇಲ್ಲಿ ಹೊಳ್ಳಿ ಬಂದ ಮ್ಯಾಗ ಬಾಡಿಗೆ ಕೊಡ್ತೀನಿ ಅಂದಾರ ಈಗ ಅವ್ರು.
ಹಾ ಹಾ, ಹಂಗೆ ಈಗ.
ಗಾಡಿ ಇಲ್ಲಿ ಹಚ್ಚೀವಿ, ಮೇನ್ ಹೈವೇಗೆ ಟಚ್ ಆಗ್ಯಾವ ಈಗ. ಸೀದಾ ಇಲ್ಲಿಂತ್ರ ಹೋಗ್ಬೇಕು. ಇಲ್ಲಿಂದ ಎಪ್ಪತ್ತು ಕಿಲೋಮೀಟ್ರ್ ಜಳಕಿ ಹೋಗೋಣ. ಇವರು ಅಂಗಡಿಗೆ ಹೋಗಿದ್ರೆ ನಾವು ಇಲ್ಲೇ ಒಂದು ಸ್ವಲ್ಪ ಹೋಗಿ ಬಂದ್ವಿ. ಸೋಲಾಪುರ ರೋಡ್ ಅಲ್ಲ ಇದು,
ಹಾ, ಸೋಲಾಪುರ.
ಮಸ್ತ್ ಐತ್ ಬಿಡಿದು. ಇದೊಂದು ಟೋಲ್, ಇದು ಇಪ್ಪತ್ತು ಕಿಲೋಮೀಟ್ರ್ ಇನ್ನೂ ಇಲ್ಲ ಬಿಜಾಪುರ ದಾಟಿ.
ಹ್ಮ್,
ಅದು ಬಿಜಾಪುರ ಎಂಟ್ರೆನ್ಸಿಗೆ ಅದು ಇಪ್ಪತ್ತು ಕಿಲೋಮೀಟ್ರ್, ಅದು ಟೋಲ್, ಅದು ಚಲೋ ಆಗೈತಿ.
ಅಲ್ಲಿ ಒಂದು ಟೋಲ್ ಐತಿ ಬಿಜಾಪುರದಿಂದ ಹೊರಗೆ.
ಕರೆಕ್ಟ್ ಇಪ್ಪತ್ತು ಕಿಲೋಮೀಟ್ರ್ ಟೋಲ್ ಆಗೈತಿ ನೋಡ್ರಿ ಬಿಜಾಪುರ ದಾಟಿ ಸೊಲ್ಲಾಪುರ ರೋಡಿಗೆ. ಟೋಲ್ ಪಾಸ್ ಮಾಡಿದ್ವಿ. ಇಲ್ಲಿಂದ ಇನ್ನೂ ನಲ್ವತ್ತು ಕಿಲೋಮೀಟ್ರ್. ಇದು ಶುಗರ್ ಫ್ಯಾಕ್ಟ್ರಿ ಖಾಲಿ ಮಾಡ್ಬೇಕು ಬಂದೇವಿ ಇಲ್ಲೇ. ಇದು ಅದು ಬಿಲ್ ಏನ್ ನೋಡೋಣ, ಸೇಮ್ ಐತಿಲ್ಲ ಹೆಸರು. ಮತ್ತೆ ಏನಾಚ ನಾ ಮಾಡ್ದೆ ಫೋನ್ ಹಚ್ಚಿರು ಫೋನ್ ಎತ್ತಾತಿಲ್ಲ ಅವ್ರು. ಇದೇ ಶುಗರ್ ಫ್ಯಾಕ್ಟ್ರಿ ಖಾಲಿ ಮಾಡ್ಬೇಕು ಪೂರ. ನೋಡ್ರಿ ಎಷ್ಟು ಗಾಡಿ ಬಂದಾವ ಖಾಲಿ ಮಾಡಾಕ. ನಾವು ಶುಗರ್ ಫ್ಯಾಕ್ಟ್ರಿಗೆ ಇದಕ್ಕೆ ಖಾಲಿ ಮಾಡ್ಬೇಕು.
ಲೈನ್ಲೆ ಅದಾವ ನೋಡ್ರಿ, ಲೈನ್ಲೆ.
ಹಾಂ, ಲೈನ್ ಲೇನ್ ಅದಾವ ಪೂರದು.
ಪಾಳಿ ಹಚ್ಚಾರಿ ಅವ್ರು.
ಹಾಂ,
ಇಲ್ಲಿ ಪಾಳಿ ಹಚ್ಚಿ ಹಿಂಗ್ ಹೋಗೋದು.
ಹೋಗೋದು ಒಳಗೆ
ಅವ್ರು ಹೋಗ್ತಿರ್ತಾರ ಅವ್ರು.
ಸೆಕ್ಯೂರಿಟಿ ಗೇಟ್ ಐತೆ ಅಂತ ಅಲ್ಲಿ. ಬೇಕಾದಂಗೆ ಐತೆ ಬಿಡಿ ಇಲ್ಲಿ ಎಲ್ಲರಿಗೆ, ಕಬ್ಬಿನ ಗಾಡಿಯರಿಗೆಲ್ಲ ಮುಕ್ಕೊಳಕದು. ನೋಡಲ್ ಗಾಡಿ ನೋಡ್ರಿ ಅಣ್ಣ ಅವನು.
ಹ್ಮ್,
ಇಲ್ಲಿ ಕಾಟ ಮಾಡತ್ತಾರ, ಕಾಟದಲ್ಲಿದೆ.
ಹ್ಮ್ ಈಗ ಡೀಸೆಲ್ ಫ್ರೀ ಒಟ್ಟು ರೀ. ಬಂದು ಮುಟ್ಟದೆವು.
ನೋಡಿ ಅಷ್ಟಕ್ಕೆ.
ಮೇನ್ ಗೇಟಿಗೆ ಬಂದೀವಿ. ಇಲ್ಲಿ ಏನು ಎಂಟ್ರಿ ಗಿಂಟ್ರಿ ಮಾಡಿಸ್ಬೇಕು ಏನೋ ಕೇಳೋಣ.
ಸೈಡಿಗೆ ಸೈಡಿಗೆ.
ಭೀಮಾಶಂಕರ್ ಸಕ್ಕರೆ ಕಾರ್ಖಾನೆ ಎಂಟ್ರಿ ಮಾಡಿಸ್ಬೇಕಂತ ಇಲ್ಲಿ. ಅದಕ್ಕೆ ಹೊಂಟೀನಿ ಈಗ ಒಳಗೆ. ಸರ್ ಇಲ್ಲಿ ಮುಂದೆ ಅದಾರ, ಸೆಕ್ಯೂರಿಟಿ ಸಾಹೇಬ್ರೆ, ಅವರು ಎಂಟ್ರಿ ಮಾಡಿ ಕೊಡ್ತಾರೆ. ಇಲ್ಲೇ ಎಂಟ್ರಿ ಮಾಡ್ಬೇಕು. ಇವರು ಸರ್ ಎಂಟ್ರಿ ಮಾಡ್ಸಕ್ಕೆ ಒಯ್ಯಾಕತ್ತಾರ ಸೆಕ್ಯೂರಿಟಿ ರೂಮಿಗೆ ಎಂಟ್ರಿ ಮಾಡತ್ತಾರ. ಗೇಟ್ ಎಂಟ್ರಿ ಎಲ್ಲ ಮಾಡಿಸಿದ್ವಿ. ಇವರು ಅನ್ನಾರ ಅದಾರ ನಮ್ಮ ಕೂಡ, ಇಬ್ಬರು ಖಾಲಿ ಮಾಡಕ್ಕೆ ಎಲ್ಲ ಎಂಟ್ರಿ ಗಿಂಟ್ರಿ ಮಾಡ್ಸೀವಿ. ಸೀದಾ ಈಗ ಒಳಗೆ ಹೋಗೋಣ, ಸ್ಟೋರ್ನಾಗ ಇಳಿಸ್ಬೇಕು ಅನ್ನತ್ತಾರ. ಹೋಗೋಣ ಈಗ ಸ್ಟೋರಿಗೆ. ಎಲ್ಲ ಎಂಟ್ರಿ ಗಿಂಟ್ರಿ ಮಾಡ್ಸಕ್ಕೆ ಎಷ್ಟೊತ್ತನ ಹೋಗೈತೆ ಅನ್ನೋದು ಗೊತ್ತಿಲ್ಲ ಅವಂಗೆ.
ಹೊಲಸ್ಕಂದ ಅವ್ರಿಗೆ ಗಂಭೀರ.
ಮೈ ಹನಿ
ಹಾಂ
ಆ ಹೊಲಸ್ ಮೇಲೆ ನಾರ್ತೈತಿ ಹಿಂಗ ಫ್ಯಾಕ್ಟ್ರಿ.
ಹೊಲ ಹೊಲಸ್ ನಾರ್ತೈತಿ.
ಹೌದಲ್ಲ, ಇದಲ್ಲ ಕೆಟ್ಟ ಹೊಲಸು ನಾರ್ತೈತಿ ಈಗ ಇದು ಎಲ್ಲ ಕಬ್ಬಿಂದ ಮತ್ತು ಬೆಲ್ಲ ಅದು ರೆಡಿ ಆಗ್ಬೇಕಲ್ಲ, ಹೌದಿಲ್ಲ?
ಹಾ, ಈಗ ಅಲ್ಲೇ ಎಷ್ಟು ಕೆಟ್ಟ ಮಾಡು ಹೊಲಸ್ ವಾಸನೆ ಬರತ್ತಿತ್ತು.
ಹಾಂ, ಹಂಗ ಈಗ ಅದು ನೋಡಿ ಇಲ್ಲೆಲ್ಲ ಪಾಕೆಟ್ ರೆಡಿ ಆಗ್ಯಾವ.
ಸಕ್ಕರೆ ಚೀಲ.
ಡೇಂಜರ್ ಪಾಕಿಟ್ ಓಟ್ ಮಲ್ಲಿ
ಹಾಂ,
ಹಾ, ಇದೆ
ಮಾಕ.
ಚಲೋ ಆತು.
ಗನ ಚಾಲು ಇದೆ.
ಚಾಲಿ. ಹ್ಮ್.
ನೋಡ್ರಪ್ಪ ಸ್ಟೋರ್ ಇದೇ ಇರ್ಬೇಕು ತೋ ಸ್ಟೋರ್. ಕೇಳ್ಕೊಂಬರ್ತೀರನ?
ಕೇಳ್ಕೊಂಬರ್ತೀನಿ.
ಇಲ್ಲ ಯಾರಿಗಾರ ಕೇಳಿರ್ ನೀನು? ಇದ ಸ್ಟೋರ್. ಇಲ್ಲೇ ಗಾಡಿ ರಿವರ್ಸ್ ಹಚ್ಚುನಿಗೆ. ಫೈನಲ್ ಆಗಿ ಶುಗರ್ ಫ್ಯಾಕ್ಟ್ರಿಗೆ ಬಂದೀವಿ. ಖಾಲಿ ಮಾಡ್ಬೇಕಿಲ್ಲಿ, ಗಾಡಿನೂ ಒಳಗೆ ಹಚ್ಚೀವಿ. ಅವರು ಹುಡುಗರು ಇಲ್ಲೇ ಹೋಗಿ ಬರ್ತೇನೆ ಅಂತ ಹೋಗ್ಯಾರ. ಹೋಗಿ ಬರವಲ್ರಕ್ಕ ಅಲ್ಲಿ ಮಠ ಹಗ್ಗ ಹಗ್ಗ ಉಚ್ಚಿದ್ರದಂತೆ ಎಲ್ಲ ಹಗ್ಗ ಉಚ್ಚಿ ಇಲ್ಲೇ ಖಾಲಿ ಮಾಡ್ಬೇಕು ಒಳಗೆ. ಎಲ್ಲ ಎಂಟ್ರಿ ಗಿಂಟ್ರಿ ಎಲ್ಲ ಮಾಡ್ಸೀವಿ. ಖಾಲಿ ಮಾಡಿದ್ರೆ ಆತು, ಈಗ ಸೀದಾ ಹೋಗೋದು. ಖಾಲಿ ಮಾಡತ್ತಾರ, ಖಾಲಿ ಮಾಡಾಕತ್ತಾರ. ಇಲ್ಲೇ ಇಡ ಅಂತ ಹೇಳ್ಯಾರ, ಅದಕ್ಕೆ ಇಲ್ಲೇ ಇಡತ್ತೀವಿ. ಆತ, ಇನ್ನೇನು ಭಾಳ ಇಲ್ಲ. ಇವು ಐದು ಬಂಡಲ್ ಅದಾವೆ. ಐದು ಬಂಡಲ್ ಖಾಲಿ ಮಾಡಿದ್ರೆ ಖಾಲಿನ ಅದು ಗಾಡಿ ಪೂರ. ಇದು ಪೂರ ಶುಗರ್ ಫ್ಯಾಕ್ಟ್ರಿ ಸ್ಟೋರ್ ಇದು. ಎಲ್ಲ ಐಟಮ್ ಇಲ್ಲಿರ್ತೈತಿ. ಅವ್ರಿಗೆ ಬೇಕಾಗಿದ್ದ ಕಂಪ್ನಿಗೆ ಮಷೀನಿಗೆ ಆಯಿಲ್ ಆತು, ಎಲ್ಲ ಆತು, ಸಿಲಿಂಡ್ರ್ ಗಿಲಿಂಡ್ರ್ ಅದು ಎಲ್ಲ ಇಲ್ಲೇ ಇರ್ತೈತಿ. ಇಲ್ಲೊಬ್ರು ಇನ್ಚಾರ್ಜ್ ಅದಾರ, ಅಲ್ಲಿ ಕುಂತಾರ. ಅವರ ಇನ್ಚಾರ್ಜ್ ಇದಕ್ಕೆ ಅವ್ರ ಕಡೆನೇ ಎಲ್ಲ ಲೆಕ್ಕಪತ್ರ ಎಲ್ಲ ಇರ್ತೈತಿ. ಫೈನಲ್ ಆಗಿ ನಮ್ಮ ಗಾಡಿ ಪೂರ ಖಾಲಿ ಆತ. ಕೌಂಟಿಂಗ್ ತೊಗೊಂತಾರಂತವ್ರ, ಕೌಂಟಿಂಗ್ ತೊಗೊಂಡು ನಮ್ಗೆ ರಿಸೀವ್ ಮಾಡಿಕೊಟ್ರೆ ಆಯ್ತು, ಹೋಗೇ ಬಿಡೋದು ಈಗ ಸೀದಾ.
ಎಲ್ಲ ಪೂರ ಇಳಿಸೀವಿ, ನಾವೇ ಬಂದು ನಾವೇ ಇಳಿಸೀವಿ ಈಗ ಇಲ್ಲಿ. ಯಾಕಂದ್ರೆ ಅವ್ರದ್ದು ಲೇಟ್ ಆಗದಂತಂದ್ರೆ ಅದಕ್ಕೆ. ಈಗ ರಿಸೀವ್ಡ್ ಕೊಟ್ರೆ ಟೈಮ್ ಕರೆಕ್ಟ್ ಈಗ ಮೂರು ಗಂಟೆ ಆಗೈತಿ. ಇಲ್ಲಿಂದ ಹೋಗೋಣ ಈಗ ಸೀದಾ ಬಿಜಾಪುರಕ್ಕೆ. ಬಿಜಾಪುರ ದಾಟಿ ಮ್ಯಾಗ ಊಟ ನಮಗೀಗ, ಯಾಕಂದ್ರೆ ಇಲ್ಲೆಲ್ಲಿ ಊಟದ ಹೋಟೆಲ್ ಅಷ್ಟಿಲ್ಲ ಕೊಟ್ಟಾರ. ಮತ್ತು ಇಲ್ಲಿ ಅವ್ರಿಗೂ ಕೊಡ್ಬೇಕು, ಕೊಟ್ಟು ಅವ್ರ ಕಡೆ ಬಾಡಿಗೆ ಇಸ್ಕೊಂಡು ಹೋಗ್ಬೇಕು ಈಗ ಹುಬ್ಳಿಗೆ. ಹೋಗೋಣ ಹೋಗೋಣ ಈಗ ಇಲ್ಲಿಂದ ಹೊರಗೆ ಮೊದ್ಲು. ಮತ್ತು ಗೇಟ್ನಾಗ ಎಂಟ್ರಿ ಮಾಡ್ಬೇಕು ಏನೋ ಗೊತ್ತಿಲ್ಲ. ಏನಾತೆ? ಹಾಂ, ಕಬ್ಬು ನೋಡ್ರಿ ಹೆಂಗೆ ಖಾಲಿ ಮಾಡ್ತಾರೆ ಇಲ್ಲಿ ಇವ್ರು. ಪೂರ ಕಬ್ಬು ಇಲ್ಲೇ ಖಾಲಿ ಆಕೈತಿ ಅಷ್ಟು.
ಗಾಡಿನೇ ಟಪ್ ಐತಂದ್ರೆ ಏನ್ ಮಾಡ್ತಿರ್ಬೇಕು ಅವ್ರು?
ಹ್ಞೂ,
ಹುಬ್ಳಿ ತೊಗೊಂಡ್ ಹೋಗ್ಬೇಕಂತ ಹೇಳತ್ತಿದ್ದ ಒಬ್ಬ.
ಇದ ಗೋಡನ್ದಾಗ ಅದ ನೋಡ್ರಿ ಎಲ್ಲ ಪೂರ ರೆಡಿ ಮಾಡಿಟ್ರ ಸಕ್ರೆ ಪ್ಯಾಕೆಟ್.
ಪಡೆರ್ ನ ಪಡೆ ಹಿಡ್ ದಬೆ ಲವಣ लागत. ಹ್ಮ್
ಯಾ ನಮೂನಿ ಇಟ್ಟಾರ ನೋಡೋಣ ಅವ್ರು. ಪೂರ ತುಂಬಿಸಿದ್ದೈತಿ ಇದು. ಮತ್ತೆ ಇಲ್ಲಿ ಹೋಗಿ ಎಂಟ್ರಿ ಮಾಡ್ಬೇಕನಪ್ಪ ಈಗ ನಾವು. ಹಾಣ ಮತ್ತೆ ಇಲ್ಲಿ ಎಂಟ್ರಿ ಮಾಡ್ಬೇಕನ ಏನು?
ಹ್ಮ್
ಹೋಗಿ ಬರೋನ್ ತಡಿ, ಏನು ಮಾಡ್ತಾರ ನೋಡು.
ಡೆಲಿವರಿ ಡೆಲಿವರಿ
ಆಯ್ತು, ಇದು ಗೇಟಿಂದ ಹೊರಗೆ ಬಿದ್ವಿ ನಾವೀಗ. ಹೊರಗೆ ಬಿದ್ವಿ ಅಂದ್ರೆ ಆತ.
ಸಾಧು ದಾಮ ಸಾಬ್. ಹಾಂ,
ಖಾಲಿ ಗೀಲಿ ಮಾಡಿ ಮೇನ್ ರೋಡಿಗೆ ಟಚ್ ಆದ್ವಿ. ಹೆಂಗೆ ಹೋಗ್ಬೇಕಪ್ಪ ಈ ಕಡೆ? ಯೂಟರ್ನ್ ನೋಡ್ಕೊಂಡು ಹೋಗ್ಬೇಕನ ಹೆಂಗೆ?
ಅಣ್ಣ, ಇಲ್ಲಿ ನಿಂದಿರ್ಸ ಒಂದ್ ಸಮ.
ಮತ್ತೆ ಈ ಟೋಲಿಂದ ಇಪ್ಪತ್ತು ಕಿಲೋಮೀಟ್ರ್ ಬಿಜಾಪುರ. ಈಗ ಹೋಗೋಣ ಈಗ. ಈಗ ಮತ್ತೆ ಬಿಜಾಪುರ ರೀಚ್ ಆದ್ವಿ. ಇಲ್ಲಿಂದ ಮತ್ತೆ ಸೀದಾ ಈಗ ಇವ್ರ ಅಂಗಡಿ ಕಡೆ ಹೋಗ್ಬೇಕ. ಇವ್ರ ಅಂಗಡಿ ಕಡೆ ಹೋಗಿ ಇವ್ರಿಗೆ ಬಿಟ್ಟು ನಾವು ಅಲ್ಲಿಂದ ಮತ್ತೆ ಮುಂದೆ ಹೋಗ್ಬೇಕ. ಪಾಪ ಇನ್ನೂ ಮಟನು ಅವ್ರದ್ದು ಊಟ ಇಲ್ಲ, ನಮ್ಮದು ಊಟ ಇಲ್ಲ. ಅವ್ರಿಗೆ ಊಟಕ್ಕೆ ಅಲ್ಲಿ ಮುಂದೆ ಹೋಗ್ತಾರ, ನಾವು ಅಲ್ಲಿ ಕೋಲಾರಕ್ಕೆ ಹೋಗಿ ಊಟ ಮಾಡಿದ್ರಂತೆ. ಇವ್ರ ಅಂಗಡಿ ಕಡೆ ಹೋಗೋಣ ಈಗ ಮೊದ್ಲು. ಫೈನಲ್ ಆಗಿ ಬಿಜಾಪುರ ಅವ್ರ ಶೋರೂಮ್ ಕಡೆ ಬಂದೀವಿ. ಅವ್ರ ಬಿಲ್ ತೊಗೊಂಡು ಹೊಂಟಾರ ಇಬ್ಬರು ಹುಡುಗರು. ನಾವು ಅಲ್ಲಿ ಒಳಗೆ ಹೋಗಿ ನಮ್ಮ ಬಾಡಿಗೆ ಇಸ್ಕೊಂಬರೋಣ. ಇಲ್ಲೇ ಹೋಗ್ಬೇಕು ಈಗ, ಇಲ್ಲೇ ಹೋಗ್ಬೇಕು ಒಳಗೆ ಹೋಗಿ ಬಾಡಿಗೆ ಇಸ್ಕೊಂಬಂದ್ರತ್ತೆ. ಹೋಗೊಂಬರ್ರಿ ಈಗ, ಏನು ಮಾಡ್ತಾರೆ ನೋಡೋಣ. ಫೈನಲ್ ಆಗಿ ನಮ್ಮ ಬಾಡಿಗೆ ಗೀಡ್ಗೆ ಎಲ್ಲ ಇಸ್ಕೊಂಡು ಈಗ ಹೊಂಟೇನೀಗ ಸೀದಾ ಹೋಗೋಣ ಈಗ ಹುಬ್ಳಿಗೆ. ಗೋಳ್ಗುಮಟ ಬಿಜಾಪುರ್ ಇದ ಹೈವೇ, ಇಲ್ಲೇ ಐತಿ ಗೋಳ್ಗುಮಟ. ಮತ್ತು ಹೊಳ್ಳಿ ಬಿಜಾಪುರ ಟೋಲಿಗೆ ಬಂದೆ ಈಗ. ಬೆಳಗ್ಗೆ ಒಂದುನೂರ ನಲ್ವತ್ತು ರೂಪಾಯಿ ಕೊಟ್ಟು ಚೀಟಿ ತೊಗೊಂಡೋಗೇನಿ. ಮತ್ತು ಒಂದು ಸೈಡ್ ಒಂದು ನೂರ ನಲ್ವತ್ತು ಕೊಡ್ಬೇಕೀಗ, ಯಾಕಂದ್ರೆ ಸಿಂಗಲ್ ಸೈಡ್ ಅಷ್ಟೇ ಕೊಡ್ತಾರೆ, ಡಬಲ್ ಸೈಡ್ ಕೊಡೋಂಗಿಲ್ಲ.
ನಾ ಈಗ ಮತ್ತೆ ಕೋಲಾರಕ್ಕೆ ರೀಚ್ ಆದೆ. ಟೈಮಿಗೆ ಕರೆಕ್ಟ್ ಐದು ನಲ್ವತ್ತಾಗೈತಿ. ಇನ್ನೂ ಮಟ ಊಟ ಇಲ್ಲ ನಮ್ದು. ಇಲ್ಲೇ ಊಟ ಮಾಡೇ ಹೋಗ್ಕನೀಗ. ರೆಗ್ಯುಲರ್ ಊಟ ಮಾಡೋ ಹೋಟೆಲ್ನಾಗ ಇಲ್ಲೇ ಊಟ ಮಾಡಿ ಹೋದ್ರತ್ತ, ವಿಜಯ್ ಹೋಟೆಲ್ನಾಗ. ಇಲ್ಲೇ ಸೈಡ್ ಹಾಕ್ತೀನಿ. ಸೈಡ್ ಹಾಕಿ ಇಲ್ಲೇ ಊಟ ಮಾಡೇ ಬಿಟ್ಬಿಡ್ತೀನಿ. ಯಾಕಂದ್ರೆ ಈಗ ಪೌಣೆ ಆರು ಆಗೈತಿ ಟೈಮ್. ಅದಕ್ಕೆ ಊಟ ಗೀಟ ಮಾಡೇ ಬಿಟ್ರತ್ರ. ಮೀನು ಊಟ ತೊಗೊಂಡನೀಗ. ಕರೆಕ್ಟ ಆರೂವರೆ ಆತು ಸಾಯಂಕಾಲ. ಈಗ ಒಂದೊಂದು ಟೈಮ್ನಾಗ ರೊಕ್ಕ ಕಿಸೆದಾಗ ರೊಕ್ಕ ಇದ್ರೂ ಊಟ ಸಿಗಂಗಿಲ್ಲ. ಇವತ್ತು ಹಂಗೆ ಆತು. ಜಳಕಿಗೆ ಹೋಗಿದ್ದೆ. ಹೊಳ್ಳಿ ಆ ಕಡೆಯಿಂದ ಈ ಕಡೆ ಬರ್ಬೇಕಂದ್ರೆ ಎಲ್ಲಿ ಊಟನೇ ಸಿಗಲಿಲ್ಲ. ಬಿಜಾಪುರಕ್ಕೆ ಬಂದ್ರೆ ಇನ್ನು ಅಲ್ಲಿ ಬರೋಬ್ಬರಿ ಇರಂಗಿಲ್ಲ ಊಟ ಅಂತೇಳಿ ಸುಮ್ಮ ಅದಕ್ಕೆ ಇಲ್ಲಿ ಕೋಲಾರಕ್ಕೆ ಬಂದು ಮೀನದ ಊಟ ಮಾಡಿದೆ. ಈಗ ಸೀದಾ ಹೋಗೋಣ ಈಗ ಹುಬ್ಳಿಗೆ. ಇಲ್ಲಿಂದ ಒಂದುನೂರ ಅರವತ್ತು ಕಿಲೋಮೀಟ್ರ್. ಈಗ ಎಲ್ಲಿದನಪ್ಪ ಅಂದ್ರೆ ಈಗ ಬಾಗಲಕೋಟೆ ರೀಚ್ ಆಗೀನಿ. ಕರೆಕ್ಟ್ ಟೈಮ್ ಏಳು ಇಪ್ಪತ್ತಾಗೈತಿ. ಇಲ್ಲಿಂದ ಒಂದುನೂರ ಇಪ್ಪತ್ತು ಕಿಲೋಮೀಟ್ರ್ ಹುಬ್ಳಿ. ಹೋಗೋನಿಗೆ ಸೀದಾ. ಫೈನಲ್ ಆಗಿ ನಾನು ಹುಬ್ಳಿಗೆ ರೀಚ್ ಆದೆ. ಇಲ್ಲೇ ನಾವು ಲೆಫ್ಟ್ ಹೊಡಿಬೇಕೀಗ. ಇದ ಬ್ರಿಡ್ಜ್ ಬುಡ ಕಾಶ್ ಹೋಗ್ಬೇಕು. ಬ್ರಿಡ್ಜ್ ಬುಡ ಕಾಶ್ ಹೋದ್ರೆ ಇಲ್ಲಿಂದ ಒಂದು ಎರಡು ಕಿಲೋಮೀಟ್ರ್ ಅಷ್ಟೇ ನಮ್ಮ ಮನೆ. ಮತ್ತೆ ಇಲ್ಲೇ ಬ್ರಿಡ್ಜ್ ಬುಡ ಕಾಶ್ ಹೋಗ್ಬೇಕು. ಫೈನಲ್ ಆಗಿ ನಾನು ನಮ್ಮ ಮನೆಗೆ ರೀಚ್ ಆಗೀನಿ. ಇಲ್ಲೇ ಗಾಡಿ ಹಚ್ಬೇಕು. ಹಚ್ಚಿ ಸೀದಾ ಮನೆಗೆ ಹೋಗೋಣ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನಾಳೆ ಲಾಗ್ನಾಗ ಸಿಗೋಣಂತ. ಅಲ್ಲಿವರೆಗೆ ಎಲ್ಲರಿಗೂ ಬಾಯ್.